ಕುಮಾರಸ್ವಾಮಿ ಅವರು, ಮಾಜಿ ಶಾಸಕರು, ಜ್ಞಾನ ಸ್ವರೂಪಾನಂದ ಸ್ವಾಮೀಜಿಯವರು, ಬುದ್ಧಾನಂದ ಸ್ವಾಮೀಜಿಯವರು ಎಲ್ಲರೂ ಕೂಡ ಈ ಕಾರ್ಯಕ್ರಮವನ್ನು ಬಾಬಾ ಸಾಹೇಬರಿಗೆ ಪುಷ್ಪ ನಮನ ಅರ್ಪಿಸೋದ್ರ ಮುಖಾಂತರ ಸಮರ್ಪಿಸುತ್ತಿದ್ದಾರೆ. ಈ ಕಾರ್ಯಕ್ರಮವನ್ನು ಅತ್ಯಂತ ಸಂತೋಷದಿಂದ ಎಲ್ಲರೂ ಕೂಡ ಉದ್ಘಾಟನೆ ಮಾಡಿದ್ದಾರೆ. ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿದಂಥ ಎಲ್ಲ ಗೌರವಾನ್ವಿತ ಜೈ ಭೀಮ್, ಜೈ ಭೀಮ್, ಜೈ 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 ಭೀಮ್, ಜೈ.
ನಮ್ಮ ಮಾತಾಡಿದವರೆಲ್ಲ ಹೇಳ್ತಾರೆ ನಮಗೆ ವಲಯ ಮತ್ತು ಏಕೆ ಏಡಿ ಏನೇನೋ ಬರೆದು ವಿಚಿತ್ರ ಆಗ್ಬಿಟ್ಟಿದ್ದೀವಿ ನಾವು. 9 ಲಕ್ಷ ವಲಯರನ್ನು ಮಾದಿಗರು ಅಂತ ಅನಧಿಕೃತವಾಗಿ ದಾಖಲೆ ಮಾಡಿದ್ದಾರೆ. 9 ಲಕ್ಷ, ರಾಜ್ಯದ 9 ಲಕ್ಷ ವಲಯರನ್ನ ಮಾದಿಗರು ಅಂತ ಬರ್ಸಿದ್ದಾರೆ ವಿತ್ ಡಾಕ್ಯುಮೆಂಟ್. ಇಷ್ಟು ಅನ್ಯಾಯ ನಡೆದಿದೆ. ಅಷ್ಟು ಅನ್ಯಾಯ ಯಾಕೆ ನಡೀತು ಅಂದರೆ ಅವ್ರಿಗೆ ಚಾಲೆಂಜಿಂಗ್ ಇತ್ತು, ಅವ್ರಿಗೆ ಈ ಸಮುದಾಯನ ಮುಗಿಸ್ಬೇಕು ನಾವು ಅಂದರೆ ನಮ್ಮ ಸಹೋದರರಿಗಲ್ಲ, ನಮ್ಮ ಸಹೋದರರು ಅವರ ತಲೆಯನ್ನು ಇನ್ನೊಬ್ರಿಗೆ ಮಾರ್ಬಿಟ್ಟಿದ್ದಾರೆ, ಅವರ ತಲೆಯನ್ನು ಅಡ ಇಟ್ಬಿಟ್ಟಿದ್ದಾರೆ, ಅವ್ರು ಅದನ್ನು ತಗೊಂಡ್ಬಿಟ್ಟಿದ್ದಾರೆ. ಹಾಗಾಗಿ ಅವ್ರಿಗದು ಅರ್ಥ ಆಗೋದಿಲ್ಲ, ಮುಂದೆನೂ ಆಗೋದಿಲ್ಲ ಅಂತ ನಾವು ಬಿಡಂಗಿಲ್ಲ ಅವರನ್ನು. ಯಾಕೆಂದರೆ ಬಾಬಾ ಸಾಹೇಬರು ನಮ್ಮೆಲ್ಲರನ್ನೂ ಕೂಡ್ಸಿರ್ತಕ್ಕಂಥವ್ರು. ನಾವೆಲ್ಲರೂ ಜಲ್ಲಿ ಬೇರೆ ಮರಳು ಬೇರೆ ಸಿಮೆಂಟ್ ಆದರೆ ಆಗೋದಿಲ್ಲ ಕಾಂಕ್ರೀಟು. ನಾವೆಲ್ಲರೂ ಒಟ್ಟಿಗೆ ಆಗಲೇಬೇಕು, ಆದರೂ ಮಾತ್ರ ಅಂಬೇಡ್ಕರ್ ಕನಸು ಈಡೇರೋದು, ಇಲ್ಲ ಆಗೋದಿಲ್ಲ. ಅದು ಒಂದು ಸಮುದಾಯ ಏನು ಮಾಡೋಕೆ, ಒಂದು ಮೆಣಸು ಸಾಂಬಾರಿಗೆ ಬರಲ್ಲ. ಹಾಗಾಗಿ ಇವತ್ತು ನಿರ್ಧಾರ ತಗೋಬೇಕಾಗಿದೆ ಈ ಅಂಬೇಡ್ಕರ್ ಭವನದಲ್ಲಿ. ಏನು ನಾಗಮೋಹನ್ ದಾಸ್ ಕೊಟ್ಟಿರ್ತಕ್ಕಂಥ ವರದಿಯ ಸಂಚಿದೆಯಲ್ಲ, ಒಳ ಸಂಚಿದೆಯಲ್ಲ, ಅವ್ರೇನು ತಂತ್ರಗಾರಿಕೆ ಏನು ಮಾಡಿದ್ದಾರೆ ಅಂದರೆ ಈ ಸಮುದಾಯವನ್ನು ಶಾಶ್ವತವಾಗಿ ರಾಜಕೀಯವಾಗಿ ಮತ್ತು ಶೈಕ್ಷಣಿಕವಾಗಿ ಮುಗಿಸ್ಬೇಕು. ನಿಜವಾಗ್ಲೂ ನಿಮಗೆ ಪ್ರವರ್ಗ ಏನಲ್ಲಿ ಬರ್ತಕ್ಕಂಥ ಪೋಸ್ಟ್ಗಳು 1ರಿಂದ 9ಕ್ಕೆ ಯಾವಾಗ ಜಂಪ್ ಆಯಿತು, ಇದ್ರ ಕುತಂತ್ರ ಯಾರ್ದು ಅಂತ ತಿಳ್ಕೊಬೇಕು. ಈ ಕುತಂತ್ರದಲ್ಲಿ ಯಾರು ಭಾಗಿಯಾಗಿದ್ದಾರೆ ಅಂತ ತಿಳ್ಕೊಬೇಕು. ನನಗೆ ಫೋನ್ ಮಾಡಿ ಹೇಳಿದ್ರು, ಸ್ವಾಮಿಗಳೇ 6 6 ಮಾಡ್ಕೊಂಡ್ರಿ, ನಿಮ್ಮ 6 6 ಏನೂ ನಡೆಯಲ್ಲ ಅಂದರು. ನಿಮ್ಮ 6 6 ಏನೂ ನಡೆಯಲ್ಲ, ನಾವೀಗಾಗಲೇ ಪ್ರವರ್ಗ ಹೇಗೆ ಬಂದಾಯಿತು, ಮೊದಲನೇ ಅಪಾಯಿಂಟ್ಮೆಂಟ್ ನಮಗೆ ಅಂದರು. ಸಂತೋಷ ಪಟ್ಟೆ ನಾನು, ಒಳ್ಳೇದು ಮಾಡಲಿ. ಯಾಕೆಂದರೆ ನಿಮಗೆ ಭಾಳಷ್ಟು ನೊಂದವರು, ನಿಮಗೆ ಉದ್ಯೋಗ ಇಲ್ಲ ಅಂತ ನೀವು ಇದು ಮಾಡ್ತೀರಿ, ನೀವು ತಗೊಳ್ರಪ್ಪ, ನಮಗೇನು ಬೇಜಾರಿಲ್ಲ. ಆದರೆ ಒಂದರಲ್ಲಿದ್ದದ್ದನ್ನು 9ಕ್ಕೆ ಹಾಕಿದ್ರಲ್ಲ, ಅದ್ರ ಉದ್ದೇಶ ಏನಂದರೆ ಇವರು ಶಾಶ್ವತವಾಗಿ ಎಲ್ಲೂ ಬರಬಾರ್ದು. ನೀವು 100 ಹುದ್ದೆಗಳಿದ್ರೆ ಡಿವೈಡೆಡ್ ಬೈ 17 ಮಾಡ್ರಿ, ಅಲ್ಲಿ ತೋರಿಸಿದ್ರಲ್ಲ 5.6, ಅಟ್ಲೀಸ್ಟ್ ಒಂದು ವಾರಕ್ಕಾರ ಹಾಕ್ಬೇಕಲ್ಲ.
ಬೇಡ, 1:7 ಹಾಕ್ಬೇಕಲ್ಲ. ಇದರ ಹುನ್ನಾರ ಇಲ್ಲಿ ನಮಗೆ ಎದ್ದು ಕಾಣ್ತಾ ಇದೆ. ನಾನು ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ಈ ವೇದಿಕೆಯಿಂದ ಕರೆ ಕೊಡ್ತಾ ಇದ್ದೇನೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಂಶಸ್ಥರಾದಂಥ ನಮ್ಮಿಂದ ನೀವು ಜೀವನವನ್ನು, ನಿಮ್ಮ ರಾಜಕೀಯ ಜೀವನವನ್ನು ಪಡ್ಕೊಂಡವರು ನಮ್ಮನ್ನ ವಂಚನೆ ಮಾಡಿದ್ರೆ ಯಾವುದೇ ಕಾರಣಕ್ಕೂ ಮುಂದಿನ ದಿನಗಳಲ್ಲಿ ಖಂಡಿತವಾಗ್ಲೂ ನಾವೇನು ಅಂತ ತೋರಿಸೇ ತೋರಿಸ್ತೇವೆ. ಅದು ನಿಮಗೆ ಗೊತ್ತಿದೆ ಅಂತಕ್ಕಂಥ ಮಾತನ್ನು ಹೇಳ್ತೀನಿ ನಾನು ನೇರವಾಗಿ. ಯಾಕೆ ಅಂದರೆ ನನ್ನ ಜನರ ಸಮಾಧಿ ಕಟ್ಟಿ ಅದ್ರ ಮೇಲೆ ರಾಜಕಾರಣ ಮಾಡ್ತಕ್ಕಂಥದ್ದು, ಅದ್ರ ಮೇಲೆ ಜೀವನ ಮಾಡ್ತಕ್ಕಂಥದ್ದು ನಾವು ಬದುಕಿದ್ದು ಸತ್ತಾಗಿ. ನನ್ನ ಜನರ ಸಮಾಧಿ ಕಟ್ಟಿ ನಾವೇನು MP MLAಗಳಾಗಿ ಮೆರಿಬೇಕಾದ ಅವಶ್ಯಕತೆ ಇಲ್ಲ. ಅದು ಬೇಕು ಆಗಿಲ್ಲ. ಅದು ಅವನು 1:9ಕ್ಕೆ ಅವನೇ ಮಾಡಿರೋದು. ಅದಕ್ಕೆ ಮುಖ್ಯ ಕಾರ್ಯದರ್ಶಿಗಳು ಇವ್ರನ್ನೆಲ್ಲ ಕರೆದು, ಇಲ್ಲಪ್ಪ ಇದು ಹೊರಗೆಲ್ಲೂ ಹೇಳ್ಬೇಡ, ಇದನ್ನ ಸರ್ ಮಾಡ್ತೀವಿ ಅಂತ ಹೇಳಿದಾರಂತೆ. ಏನು ಸರ್ ಹೇಳಿದಾರ? ಸರ್ ಹೇಳಿದಾರ? ಹೇಳಿದಾರಂತೆ. ಅದನ್ನೇನಾದರೂ ಸರಿ ಮಾಡಲಿಲ್ಲ ಅಂದರೆ ನಾವು ನೇರ ಮುಖ್ಯಮಂತ್ರಿ ಮನೆಗೇನೆ ಮುತ್ತಿಗೆ ಹಾಕಬೇಕು ಅಂತಕ್ಕಂಥದ್ದನ್ನು ತೀರ್ಮಾನ ಮಾಡ್ತೀವಿ ನಾವು. ನಾವಿನ್ನೆಲ್ಲೂ ಹೋಗೋದಿಲ್ಲ, ಫ್ರೀಡಮ್ ಪಾರ್ಕು ಬೇಡ, ಯಾವ ಪಾರ್ಕು ಬೇಡ, ನೇರ ಮುಖ್ಯಮಂತ್ರಿ ಮನೆಗೆ ಮುತ್ತಿಗೆ ಹಾಕ್ಬೇಕು ಇಡೀ ರಾಜ್ಯದ ಜನ. ಯಾಕೆಂದ್ರೆ ನೀನು ಸಾಮಾಜಿಕ ನ್ಯಾಯ ಎಲ್ರಿಗೂ ಕೊಡು, ಎಲ್ರಿಗೂ ಸಮಾನವಾಗಿ ಕೊಡು, ಆದರೆ ಒಂದು ಸಮುದಾಯವನ್ನು ಕುಗ್ಗಿಸೋದು. 2 ಸಾರಿ ಮುಖ್ಯಮಂತ್ರಿ ಆಗಬೇಕಾಗಿತ್ತು ಈ ಸಮುದಾಯ. ಈ ಸಮುದಾಯ 2 ಸಾರಿ ಮುಖ್ಯಮಂತ್ರಿ ಆಗಬೇಕಾಗಿತ್ತು. ಯಾರು ವಂಚನೆ ಮಾಡಿದ್ಯಾರು? ಮೋಸ ಮಾಡಿದ್ಯಾರು? ಅದಕ್ಕೆ ನಾವು ಯೋಚನೆ ಮಾಡಬೇಕು ಬಂಧುಗಳೇ. ಬೀದರಿಂದ ಇಲ್ಲಿವರೆಗೂ ಬಂದಿದ್ದೀರಿ ನೀವು. ಅವರು ಸ್ವಯಂ ಸೇವಕರಾಗಿ ಕೆಲಸ ಮಾಡಿದ್ರು, ಜೋಬಲ್ಲಿ ದುಡ್ಡು ಕೋಟಿ ಕೋಟಿ ದುಡ್ಡು ಬಂತು ಅವರಿಗೆ ಡೆಲ್ಲಿಯಿಂದ ಕೆಲಸ ಮಾಡಿದ್ರು. ಕಸ ಹೊಡೆಯಕ್ಕೆ ಬಂದಂತ ನಮ್ಮ ಪರ್ಯನ್ಗಳನ್ನ, ಏಯ್ ನೀವು ಕಸ ಹೊಡೆಯೋದು ನಾವು ಕಸ ಹೊಡೆಯೋದು, ಆ ಒಲ್ಲರ ಜೊತೆಗೆ ಹೋದ್ರೆ ನಿಮ್ಗೇಂದ್ರ ಸಿಕ್ಕದೇನ್ರಯ್ಯ, ಎಲ್ಲ ಬರೀರಿ ಒಂದೇ ಜಾತಿ ಮಾದಿಗ ಅಂತ ಬರೀ ಅಂತ ಬರ್ಸಿದ್ರು. ನೀವೇನು ಮಾಡಿದ್ರಿ? ಎರಡೆರಡು ಬೆಡ್ಶೀಟ್ ಹೊತ್ಕೊಂಡು ಮಲಗಿದ್ರಿ, ಎರಡೆರಡು ಮೂರು ಮೂರು ಬೆಡ್ಶೀಟು. ಅದಕ್ಕೆ ಸ್ವಾಭಿಮಾನಿಗಳಾಗಿ ಬಾಬಾ ಸಾಹೇಬ್ ಸರ್ಕಾರದವರು ನಮ್ಮನ್ನು ಈ ಥರ ಮಾಡಿದ್ದಾರೆ. ಮೊನ್ನೆ ಕ್ಯಾಬಿನೆಟ್ನಲ್ಲಿ ವಿಶೇಷ ಕ್ಯಾಬಿನೆಟ್ ಕರೆದಂಥ ಸಂದರ್ಭದಲ್ಲಿ DPR secretary ಎಲ್ಲ ಸೆಕ್ರೆಟರಿಗಿದ್ದಾಗ ಮೊನ್ನೆ ಚಂದ್ರಶೇಖರಯ್ಯನವರು ಕೈ ಕೈ ಮಿಲಾಯಿಸಿದ್ದಾರೆ. ಕೈ ಕೈ ಮಿಲಾಯಿಸೋ ಹಂತಕ್ಕೆ ಹೋಗಿದೆ. ಯಾರೋ ಒಬ್ಬ ಅಧಿಕಾರಿ ಹೇಳ್ತಾನಂತೆ, ಏ ನಾವು ಮಾಡಕ್ಕೆ ಬಂದಿರೋದು ಕಣೆ, ಏನ್ ಕಿತ್ಕತೆ ಕಿತ್ಕೋ ಅಂತನಂತವ.
ಎಷ್ಟು ಉದ್ದಟತನ ಇದೆ. 16ನೇ ತಾರೀಕಿತ್ತೀಗ ಮತ್ತೆ ಪೋಸ್ಟ್ಪೋನ್ ಆಗಿದೆ. DPR ಸೆಕ್ರೆಟರಿಗಳು, ಫೈನಾನ್ಸ್ನಲ್ಲಿರ್ತಕ್ಕಂಥ ಸೆಕ್ರೆಟರಿಗಳು ಯಾರು ಅಂತಕ್ಕಂಥದ್ದನ್ನು ನೀವು ಅರ್ಥ ಮಾಡ್ಕೋಬೇಕು. ಆ ಒಂದು ಅಬ್ಸರ್ವೇಷನ್ ನಮ್ಮ ಮೈಂಡಲ್ಲಿ ಇಲ್ಲ. ಹೀಗಾಗಿ ಅವನು 1/9 ಅವನೇ ಮಾಡಿರೋದು. ಇವತ್ತು ತೀರ್ಮಾನ ಏನು? ಊಟದ ವ್ಯವಸ್ಥೆ ಪಾಪ ಮಾಡಿದ್ದಾರೆ, ಎಲ್ಲ ಬಂದಿದ್ದಾರೆ. ಮೊದಲನೇದು ಧರ್ಮದ ಕಾಲಂ ಅಂತ ಬಂದ ಕೂಡಲೇ ನೀವೆಲ್ಲರೂ ಬೌದ್ಧ ಅಂತ ಕಡ್ಡಾಯವಾಗಿ ಬರಿಬೇಕು. ಧರ್ಮದ ಕಾಲಂನಲ್ಲಿ ಬೌದ್ಧ ಯಾವುದೇ ಕಾರಣಕ್ಕೂ ಮಿಸ್ ಆಗಬಾರ್ದು. ನೀವೇನಾದರೂ ಬೌದ್ಧ ಅಂತಕ್ಕಂಥದ್ದನ್ನು ನೀವು ಮರೆತರೆ ನೀವು ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಮಾಡಿದಂಥ ದ್ರೋಹ ಆಗ್ತದೆ. ನೀವು ಧರ್ಮದ ಕಾಲಂನಲ್ಲಿ ನೀವು ಬೌದ್ಧ ಅಂತ ಬರೀಬೇಕು. ಎರಡನೇದು ಜಾತಿ ಕಾಲಂ ಇದೆ. ಬೇರೆಯವರೆಲ್ಲರೂ ಕುರುಬ ಸಮುದಾಯದ ಅಧ್ಯಕ್ಷರು ಅವರೆಲ್ಲರೂ ಸೇರ್ಕೊಂಡು ಉಪಜಾತಿಗಳೆಲ್ಲೂ ಬರೀಬೇಡಿ, ಕುರುಬ ಅಂತಲೇ ಬರೀರಿ ಅಂತ ಹೇಳ್ತಾವ್ರು. ವೀರಶೈವ ಲಿಂಗಾಯತ ಮಹಾಸಭಾದವ್ರು ಪ್ರೆಸ್ ಮೀಟ್ ಮಾಡಿ, ಯಾವ ಉಪಜಾತಿನೂ ಬರೀಬೇಡಿ, ನೀವು ಇದನ್ನೇ ಬರೀರಿ ಅಂತ ಹೇಳ್ತಾವ್ರು. ಬ್ರಾಹ್ಮಣ ಮಹಾಸಭೆಯವರು ಪ್ರೆಸ್ ಮೀಟ್ ಮಾಡಿ, ನೀವು ಯಾವುದೂ ಬರೀಬೇಡ್ರಪ್ಪ, ಸ್ಮಾತ ದ್ವೈತ ಅದ್ವೈತ ಏನು ಬೇಡ, ಇದನ್ನೇ ಬರೀರಿ ಅಂತ ಹೇಳ್ತಾವ್ರು. ಈಗ ನಾವು ಏನು ಬರೀಬೇಕು? ನಾವು ಏನು ಬರೀಬೇಕು ನೋಡಿ, ಇದರಲ್ಲಿ ಎಷ್ಟು ಮೋಸ ಮಾಡಿದ್ದಾರೆ ಅಂದರೆ ನಿಮಗೆ ಒಂದು ಟ್ವಿಸ್ಟ್ ಹೇಳ್ಬಿಟ್ಟು ನಾನು ಮಾತು ಮುಗಿಸ್ತೇನೆ. ಎಡಗೈ ಸಂಬಂಧಿತ ಜಾತಿಗಳಿಗೆ ಸರ್ಕಾರ ಅಧಿಕೃತವಾದಂಥ ನೋಟಿಫಿಕೇಶನ್ ಮಾಡಿದೆ. ಯಾವ್ಯಾವ ಜಾತಿಗಳು ಎಡಗೈಗೆ ಬರುತ್ತೆ ಅಂತೇಳಿ ನಿಗಮ ಮಂಡಳಿಗಳಲ್ಲಿ ಪಟ್ಟಿ ಸಿಗ್ತದೆ. ಅದೇ ರೀತಿ ಬಲಗೈ ಸಂಬಂಧಿತ ಜಾತಿಗಳು ಅಂತಕ್ಕಂಥದ್ದು ಸರ್ಕಾರದ ಹತ್ರ ನೋಟಿಫಿಕೇಶನ್ ಇದೆ. ಈ ನಾಗಮೋಹನ್ ದಾಸು ಜಡ್ಜ ಅಥವಾ ಬೆಗ್ಗರ?